Hello farmers, welcome to my channel. Subscribe ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ. ಇವತ್ತು ಬಂದು ನಾಸಿಕ್ ಪ್ರೈಸು ತರ್ಡ್ ಕ್ವಾಲಿಟಿ ಐವತ್ತು ರೂಪಾಯಿಂದ ನೂರು ರೂಪಾಯಿ ಗಂಟ ಆಗಿದೆ. Fifty to hundred rupees third quality. ಹಾಗೆ ಸೆಕೆಂಡ್ ಕ್ವಾಲಿಟಿ ನೋಡೋಕೆ ಬಂದರೆ, ಸೆಕೆಂಡ್ ಕ್ವಾಲಿಟಿ ನೂರ ಐವತ್ತು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿ ಗಂಟ ಹೋಗಿದೆ. One fifty to two fifty price ಹೋಗಿದೆ ಸೆಕೆಂಡ್ ಕ್ವಾಲಿಟಿ. ಆಲ್ಮೋಸ್ಟ್ ಸೆಕೆಂಡ್ ಕ್ವಾಲಿಟಿನೇ ಜಾಸ್ತಿ ಬರ್ತಿರೋದ್ರಿಂದ ಫಸ್ಟ್ ಕ್ವಾಲಿಟಿಗೆ ಒಳ್ಳೆ ವ್ಯಾಲ್ಯೂ ಇದೆ. ಫಸ್ಟ್ ಕ್ವಾಲಿಟಿ ಬಂದು ಮುನ್ನೂರ ಐವತ್ತು ರೂಪಾಯಿಂದ ನಾನ್ನೂರ ಇಪ್ಪತ್ತು, ನಾನ್ನೂರ ಐವತ್ತು ರೂಪಾಯಿ ಗಂಟ ಹೋಗಿದೆ top and top. Three fifty to four four twenty, four fifty ಗಂಟ ಹೋಗಿದೆ ಟಾಪ್ ಪ್ರೈಸು. ಹಾಗೆ ನೋಡೋಕೆ ಬಂದರೆ ನೆಕ್ಸ್ಟ್ ಸ್ಯಾಂಪಲ್ ಬರೋ ತೋಟಗಳು ಕಮ್ಮಿ, ತುಂಬ ಕಮ್ಮಿ ಇದೆ. ಸೊ ಪ್ರೈಸ್ ಅಪ್ ಆಗೋ ರೈ ಚಾನ್ಸಸ್ ಭಾಳ ಇದೆ. ನೋಡೋಣ ಮುಂದೆ. ಯಾಕೆಂದರೆ ಈಗ ಕಟಿಂಗ್ ಮಾಡ್ತಿರೋ ತೋಟಗಳು ಬೇಗ ಕ ಬೇಗ ರೋಗಗಳು ತುತ್ತಾಗಿ ಬೇಗ ಹೋಗ್ತಿದೆ ತೋಟಗಳೆಲ್ಲ. ಆಮೇಲೆ ಅಷ್ಟೊಂದು ಚೆನ್ನಾಗಿಲ್ಲ. ಸ್ಯಾಂಪಲ್ ಬರೋ ತೋಟಗಳೆಲ್ಲ ಜಾಸ್ತಿ ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ. ಮಳೆ ಇಡ್ತಿ ಮಳೆ ಏಟಿಂದ ಫ್ಲವರ್ ಸೆಟ್ಟಿಂಗ್ ಕಮ್ಮಿ. ಎಲ್ಲೋ ಚೆನ್ನಾಗಿರೋ ತೋಟಗಳು ಹುಡಿಕೊಂಡ್ರೆ ಬೆರಳು ಎಣಿಕೆ ಅಷ್ಟು ಸಿಗ್ಬೋದೇನೋ ಅಷ್ಟೇ. ಎಲ್ಲರವೂ ಚೆನ್ನಾಗಿವೆ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಫ್ಲವರ್ ಸೆಟ್ಟಿಂಗ್ ತುಂಬ ತುಂಬ ಕಮ್ಮಿ ಇದೆ. ಮತ್ತು ಗಿಡಗಳು ಬ್ರಾಂಚಸ್ ಕಮ್ಮಿ ಬಂದು ಇಳುವರಿನೂ ಕಮ್ಮಿ ಬಿಡುತ್ತೆ. ಭಾಳ ರೈಟ್ ಆಗೋ ಚಾನ್ಸಸ್ ಭಾಳ ಇದೆ ಆ ನೆಕ್ಸ್ಟ್ ಸ್ಯಾಂಪಲ್ ತೋಟಗಳಿಗೆ. ನೋಡೋಣ.